1BHK flat ತಗೊಂಡು ನಾವು ಲೋನ್ ಮಾಡಿಸ್ಕೊಂಡಿದ್ವಿ. ಈಗ BBMP ಕಡೆಯಿಂದ 5 ಲಕ್ಷ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸ್ಬೋದಾ? ಅಮೌಂಟು ನಮಗೆ ಬರುತ್ತಾ ಅಂತ ಇಲ್ಲಿ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಅವ್ರಿಗೂ ಸಹ ಉತ್ತರ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಫ್ಲ್ಯಾಟ್ಗಳು ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ, 5 ವರ್ಷದಿಂದ 6 ವರ್ಷ ಆಯಿತು. ನಮಗೆ ಅಮೌಂಟ್ ಎಷ್ಟು ಬರುತ್ತೆ ಅಮೌಂಟು, ಅಥವಾ ಫ್ಲ್ಯಾಟ್ ಕ್ಯಾನ್ಸಲ್ ಮಾಡೋದ್ರಿಂದ ನಮಗಾಗುವ ತೊಂದರೆಗಳು ಏನು, ಎಲ್ಲ ಸಂಪೂರ್ಣವಾಗಿ ಡೀಟೇಲ್ಸು ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ಡೀಟೇಲ್ಸ್ ಕೊಡ್ತಾ ಇದ್ದೀವಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ ದಯವಿಟ್ಟು. ಲೆಂತ್ ವಿಡಿಯೋ ಆದರೂ ನೀವು ಮೇನ್ ಪಾಯಿಂಟು ವಿಡಿಯೋ ನೋಡಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಇವತ್ತು ಗಣರಾಜ್ಯೋತ್ಸವ, ಎಲ್ಲರಿಗೂ ಶುಭಾಶಯಗಳು. ಏನು ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ಸಿಕ್ಕ ನಂತರ ಜನವರಿ 26ನೇ ತಾರೀಕು ಸಂವಿಧಾನ ಮತ್ತು ಕಾನೂನು ರಚನೆಯಾದಂತಹ ದಿನ ಅಂಗವಾಗಿ ಇದು ಗಣರಾಜ್ಯೋತ್ಸವ ಅಂತ ಆಚರಿಸ್ತಾ ಇದ್ದಾರೆ ಅಂತ ಶುಭಾಶಯಗಳು ಎಲ್ಲರಿಗೂ ಸಹ ಇದು ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಇನ್ನೂ ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಈಗ ಏನು ವಿಷಯಕ್ಕೆ ಬರೋಣ. 1 ಲಕ್ಷ ವಸತಿ ಯೋಜನೆಯಲ್ಲಿ 1BHK flat ಮತ್ತು 2BHK flat ನಿರ್ಮಾಣ ಆಯ್ತಿರೋ ಬಗ್ಗೆ ನಾವು ನಿಮಗೆ ಸಾಕಷ್ಟು ವಿಡಿಯೋಗಳು ಮಾಡಿ ತಿಳಿಸ್ತಾ ಇದ್ದೀನಿ. ಮತ್ತು ಏನು ರಾಜ್ಯ ಸರ್ಕಾರದಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat. Friend, ಇಲ್ಲಿ ಸಾಕಷ್ಟು ಜನ ಕಮೆಂಟ್ಗಳು ಕಳಿಸ್ತಾ ಇದ್ದಾರೆ. ಸಾಕಷ್ಟು ಜನ ಅಲ್ಲ, ಸುಮಾರು ಕಮೆಂಟ್ಗಳು ಇಲ್ಲಿ ಬರ್ತಾ ಇದ್ದಾವೆ. ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ನಾವು ಕೆಲವು ಜನರಿಗೆ ಕಮೆಂಟಿಗೆ ನೀವು ಉತ್ತರ ಕೊಡಲ್ಲ ಅಂತಲೂ ಕಳಿಸ್ತಾರೆ. ಹಾಗಾಗಿ ನಾನು ಈಗ ಕಮೆಂಟ್ಗೋಸ್ಕರ ಒಂದು 2 ಡೇಸು 3 ಡೇಸ್ಗೆ ಒಂದೊಂದು ವೀಡಿಯೋಗಳು ಮಾಡಿ, ಮೇನ್ ಮೇನ್ ಏನು ಕಮೆಂಟ್ಗಳು ಇರ್ತಾವೋ ಅಂತ ಅನುಮಾನ ಇರೋವಂಥವಿಗೆ, ನಾನು ನಿಮಗೆ ಡೌಟ್ ಇರೋವಂಥ ಕಮೆಂಟ್ ಕಳಿಸ್ತಂಥವ್ರಿಗೆ ನಾನು ಸ್ವಲ್ಪ ಕಮೆಂಟ್ಗಳಿಗೆ ಉತ್ತರ ಕೊಡ್ತೀನಿ. ಫ್ರೆಂಡ್, ಇಲ್ಲಿ ನಿಮಗೆ ಏನು ತಿಳಿಸೋದು ಅಂತಂದ್ರೆ ಇಷ್ಟೇ. ನಿಮ್ಗೆ ಏನಾರ ಒಂದು ಡೌಟಲ್ಲಿದ್ದರೆ ಕಮೆಂಟ್ ಕಳಿಸಿ. ಅದು ನೇರವಾಗಿ ನಿಮಗೆ ಆನ್ಸರ್ ಕೊಡೋದಿಲ್ಲ ಅಂದರೂ ಈ ಥರ ವೀಡಿಯೋ ಮುಖಾಂತರ ನಮಗೆ ಮೇನ್ ಆಯ್ಕೆ ಮಾಡ್ಕೊಂಡು ವಿಡಿಯೋ ಮಾಡಬೇಕಂತರ ನಾನು ಆದಷ್ಟು ನನ್ನ ತಿಳಿದ ಮಟ್ಟಿಗೆ ನಿಮಗೆ ವಿಷಯ ತಿಳಿಸ್ತೀನಿ. ಬನ್ನಿ ಫ್ರೆಂಡ್, ಈಗ ಏನು 1BHK flat ಬಗ್ಗೆ ಇಲ್ಲಿ ಕೇಳ್ತಾ ಇದೆ. ಅವ್ರ ಹೆಸರು ನಿಮಗೆ ಆದಿಶ್ರೀ ಅಂತ ಕೇಳ್ತಾ ಇದ್ದಾರೆ. ಒಂದು ಸ್ವಲ್ಪ ಇವರು ಬೇಜಾರದಲ್ಲೇ ಕೇಳಿರಂಗೆ ಇದ್ದಾರೆ. ಸರ್, ಪ್ಲೀಸ್ ಕ್ಯಾನ್ಸಲ್ ಮಾಡೋ ಬಗ್ಗೆ ಹೇಳಿ ಸ್ವಲ್ಪ. ಅಮೌಂಟ್ ಕಟ್ಟಿ ಸುಮಾರು, ಇವರು ಅಮೌಂಟ್ ಪೇ ಮಾಡಿ ಸುಮಾರು 5 ಇಯರ್ಸ್ ಆಯಿತು, ಬಟ್ ನೋ ವರ್ಕು ಅಲ್ಲಿ, ನೋ ವರ್ಕ್ ಇಲ್ಲಿ. ನೀವು ಸುಮ್ಮನೆ ಆಸೆ ತೋರಿಸ್ಬೇಡಿ ಅಂತ ಇಲ್ಲಿ ಅವ್ರು ಕೇಳ್ತಾ ಇದ್ದಾರೆ ಆದಿಶ್ರೀ ಅಂತ. ಮತ್ತು ಅರ್ಜಿ ಕ್ಯಾನ್ಸಲ್ ಬಗ್ಗೆನೂ ನಿಮಗೆ ಮಾಹಿತಿ ಕೊಡಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಇವರು. ಇವರು ನಿಮಗೆ ಆದಿಶ್ರೀ ಅಂತಾರೆ. ಇವರು ಕಮೆಂಟ್ ಕಳಿಸಿದ್ದಾರೆ. ಅಂದರೆ ಇವರು ಫ್ಲ್ಯಾಟ್ ಬುಕ್ ಮಾಡಿ ಸುಮಾರು 5 ವರ್ಷ ಆಯಿತು, ಯಾವುದೇ ರೀತಿಯಾದಂತಹ ಫ್ಲ್ಯಾಟು ನಮಗೆ ಕೊಟ್ಟಿಲ್ಲ, ಬೇಜಾರಾಯ್ತಾ ಇದೆ. ಕ್ಯಾನ್ಸಲ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಜನಗಳಿಗೆ ಆಸೆನೂ ಸಹ ನಮ್ಮದು ಹೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ನಿಮಗೆ ಹೇಳೋದು ಇಷ್ಟಪಡ್ತೀನಿ, ಆದಿಶ್ರೀ ಅವರೇ, 1BHK flat ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ ರಾಜ್ಯ ಸರ್ಕಾರ 1 ಲಕ್ಷ ವಸತಿ ಯೋಜನೆಯಡಿಯಲ್ಲಿ ಯಾವುದೇ ಒಂದು ನಿರ್ಮಾಣ ಆಗಂಥವು ಎಲ್ಲೂ ಸಹ 5 ವರ್ಷ ಆಯಿತು. ಬಟ್ ಇಲ್ಲಿ ಯಾವುದೇ ಜಾಗದಲ್ಲಿ ಕನ್ಫರ್ಮ್ ಆಗಿ ಸರ್ಕಾರ ಕೊಟ್ಟಿಲ್ಲ. ನಿಮಗೆ ಅಂತಲ್ಲ, ಇಲ್ಲಿ ಹಲವಾರು ಕಡೆ ಸುಮಾರು ಕಡೆ ಇಲ್ಲಿ ಅದೇ ಥರ ಕೊಟ್ಟಿಲ್ಲ. ಬಟ್ ಇಲ್ಲಿ ಸುಮಾರು ಜನ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ದಾರೆ, ಸಾದೇನಹಳ್ಳಿಯಲ್ಲಿ ವಾಸವಾಗಿದ್ದಾರೆ, ಚಿಕ್ಕಲ್ಲೂರು ರಾಂಪುರದಲ್ಲೂ ವಾಸವಾಗಿದ್ದಾರೆ, ಅಗ್ರಹಾರ ಪಾಳ್ಯದಲ್ಲಿ ವಾಸವಾಗಿದ್ದಾರೆ. ಸುಮಾರು ಅಲ್ಲಲ್ಲೆಲ್ಲ ಸ್ವಲ್ಪ ಜನ ಇಲ್ಲಿ ವಾಸವಾಗಿದ್ದಾರೆ. ಬಟ್ ಅವರು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಇರೋಂಥವ್ರು ಅಲ್ಲಿ ವಾಸವಾಗಿದ್ದಾರೆ. ಫ್ರೆಂಡ್, ಇಲ್ಲಿ ನಿಮಗೆ ತಿಳಿಸೋದಿಷ್ಟೇ, ನೀವು ಮೋಸ್ಟ್ಲಿ ಇದು ಆದಷ್ಟು ಇವ್ರಿಗೆ ರೆಗ್ಯುಲರ್ ಕಸ್ಟಮರ್ ಕಮೆಂಟ್ ಕಳಿಸ್ತಾ ಇರ್ತಾರೆ. ಇವು ಬೆತ್ತನಕೆರೆ ಅಂತ ನನಗೆ ಅನಿಸ್ತೈತೆ. ಆದಿಶ್ರೀ ಅವರೇ, ನೀವು ಬೆತ್ತನಕೆರೆ ಇರಬೇಕು. ಸುಮಾರು ನಿಮಗೆ ನಾನು ತಿಳಿಸೋದಿಷ್ಟೇ, ಒಂದು 5 ವರ್ಷ ಖಂಡಿತವಾಗಿ ಯಲಹಂಕ ಕ್ಷೇತ್ರದ ಸಾಕಷ್ಟು ಕಡೆ ಒಂದು 5 ಇಯರ್ಸಿಂದನೂ ಕಟ್ತಾಯಿಲ್ಲ. ಇದೇ ಅಂತಲ್ಲ, ಯಲಹಂಕ ಕ್ಷೇತ್ರ ಗೋವಿಂದಪುರದಲ್ಲಾಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ಬೆತ್ತನಕೆರೆ ಆಗಿರ್ಬೋದು, ಸ್ವಲ್ಪ ಸಮೀಪ ಬಂದರೆ ಗಾಣಿಗಹಳ್ಳಿ ಆಗಿರ್ಬೋದು, ಸುಮಾರು ಯಲಹಂಕದಲ್ಲಿ ಕ್ಷೇತ್ರದಲ್ಲಿ ಹೈಯೆಸ್ಟು ಫ್ಲ್ಯಾಟ್ಗಳು ಕಟ್ಟಿ ನಿರ್ಮಾಣ ಆಗ್ತಿರುವಂಥವು. ಇದು ಕೇವಲ ಸ್ವಲ್ಪ ಮಾತ್ರ ಇಲ್ಲಿ ಆಗಿದ್ದಾವೆ, ಇನ್ನು ಸುಮಾರು ಕಡೆ ಇವು ಆಗಿಲ್ಲ. ಏನೋ 1BHK flat clear ಆಗಿಲ್ಲ. ನೋಡಿ, ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆ ಮಾಡಿ ಅಲ್ಲಿ ಹಣ ಬಿಡುಗಡೆ ಆಗದ ಕಾರಣಕ್ಕೆ ಇಲ್ಲಿ ಆದಷ್ಟು ಕೆಲಸ ಸ್ಲೋ ಆಗ್ತಾಯಿದೆ, ಕೆಲಸ ನಿಂತಿದ್ದಾವೆ, ಕೆಲವು ಕಡೆ ಫಿನಿಶಿಂಗ್ ಆಗಿದ್ದಾವೆ, ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ಸಹ ನಡೀತಾ ಇದ್ದಾವೆ. ಹಾಗಾಗಿ ಇಲ್ಲಿ ಸರ್ಕಾರ ಈಗ ತಿಳಿಸ್ತಾ ಇದೆ, ನಾವು ಖಂಡಿತವಾಗಿ 26, 27 ಒಳಗಡೆ ನಾವೆಲ್ಲ 1 ಲಕ್ಷ ವಸತಿ ಯೋಜನೆ ಕ್ಲಿಯರ್ ಮಾಡ್ತೀವಿ ಬ್ಯಾಲೆನ್ಸು ಅಂತ ತಿಳಿಸ್ತಾ ಇದೆ. ನಿಮಗೆ ಗೊತ್ತಿದೆ, ಏನು ಇತ್ತೀಚೆಗೆ ಜನಗಳು ಕೂಗಿರೋ ಜನಗಳಿಗೆ ಕೊಡೋಕೆ ಹೋದಾಗ ಎಷ್ಟು ಗಲಾಟೆ ಆಗಿದೆ. ನಮಗೂ ಮೊದಲು ಕೊಡಿ, ಕೆಲಸ ನಿಂತಿರೋವೆಲ್ಲ ಮೊದಲು ಕೆಲಸ ಶುರು ಮಾಡಿ ಅಂತ ಸಾಕಷ್ಟು ಫಲಾನುಭವಿಗಳೆಲ್ಲ ಕೇಳಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಇದೇ ಒಂದು ಇದಾಗಿದೆ, ನಿಮಗೆ ಅಂತಲ್ಲ, ಇಲ್ಲಿ ಸಾಕಷ್ಟು ಫಲಾನುಭವಿಗಳು 5 ವರ್ಷ 1 ಲಕ್ಷ ಕಟ್ಬಿಟ್ಟು 5 ವರ್ಷ ತನಕ ಕಾಯ್ಕೊಂಡು ಕುಂತಿದ್ದಾರೆ. ಅವ್ರಿಗೂ ಸಹ ಇಲ್ಲಿ ಸರ್ಕಾರ ಈಗ 2 ಸರ್ಕಾರ ಬಂದ್ರಿಂದ ನಮಗೆ ಆದಷ್ಟು ಹೊಡ್ತ ಬಂದಿದೆ. ಒಂದು 50% ಮಾಡ್ತು, ಇನ್ನೊಂದು ಕಡೆ 80% ಮಾಡ್ತು ಒಂದು ಸರ್ಕಾರ. ಈ ಸರ್ಕಾರ ಬಂದು ಕೆಲವು ಕಡೆ ಫಿನಿಶಿಂಗ್ ಆಗಿ ಕೂಡ ಮಾಡಿ ನಿಂತಿದೆ. ಫ್ರೆಂಡ್, ಇಲ್ಲಿ ಮುಗಿಸ್ಕೊಡ್ತೀವಿ ಆದಷ್ಟು, BJP ಸರ್ಕಾರ ಕೊಟ್ಟಿಲ್ಲ, ನಮ್ಮ ಸರ್ಕಾರ ಕೊಡ್ತೈತೆ ಅಂತ ಹೇಳ್ತಾ ಇದ್ದಾರೆ. ಕಾದು ನೋಡಬೇಕು, ಏನಿಲ್ಲ, ನಮ್ಮ ಪೊಸಿಷನ್ ಕಾಯಬೇಕು ಅಷ್ಟೇ. ಇಲ್ಲಾಂದರೆ ನಿಮ್ಮ ಹೇಳ್ದಂಗೆ ಫ್ಲ್ಯಾಟ್ ಕ್ಯಾನ್ಸಲ್ ಮಾಡೋಕ್ಕೆ ಒಂದು ಐಡಿಯಾ ಕೊಡಿ ಅಂತ ಕೇಳಿದ್ದೀರ. ಏನಪ್ಪ ಅಂತಂದರೆ, ನೀವು ಕ್ಯಾನ್ಸಲ್ ಮಾಡಬೇಕು ಅಂತಂದರೆ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನಿಮ್ಮ ಅಪ್ಲಿಕೇಶನ್ ನಂಬರು ಅರ್ಜಿ ಹಾಕಿರ್ತೀರಲ್ಲ ಅದು ತಗೊಂಡೋಗಿ, ಮತ್ತು ನಿಮಗೆ ತಾತ್ಕಾಲಿಕ ಹಂಚಿಕೆ ಪತ್ರ ನೀವು ತಗೊಂಡೋಗಿ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು ತಗೊಂಡೋಗಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮ ಏನು ಮೆಜೆಸ್ಟಿಕ್ ಸಮೀಪದಲ್ಲಿ ಬರುತ್ತಾ, ಕಾವೇರಿ ಭವನ ಹತ್ರ ಹೋಗಿ 8ನೇ ಫ್ಲೋರ್ ಹತ್ರ ನೀವು ಅಪ್ಲಿಕೇಶನ್ ಬರೆದೇ ಕೊಡಿ. ನೀವು ಕ್ಯಾನ್ಸಲ್ ಮಾಡಬೇಕು ಅಂತಂದರೆ. ಇಲ್ಲಿ ಅಮೌಂಟು ಬರುತ್ತಾ ಅಂತ ಸಾಕಷ್ಟು ಜನ ಇದ್ರ ಬಗ್ಗೆನೇ ಚರ್ಚೆ ಕೇಳಿದ್ರು. ನೋಡಿ, ಅಮೌಂಟು ಇಲ್ಲಿ ಸರ್ಕಾರನೇ ತಿಳಿಸ್ತಾ ಇದೆ, ನೀವು ಫ್ಲ್ಯಾಟ್ ಆದಷ್ಟು ತಾಳಲಿಲ್ಲ ಅಂದರೆ ನಾವು ಕ್ಯಾನ್ಸಲ್ ಮಾಡ್ತೀವಿ, 80% ನಿಮ್ಗೆ ಕೊಡ್ತೀವಿ, 20% ನಾವು ಹಿಡಿತೀವಿ ಅಂತ ಇಲ್ಲಿ ತಿಳಿಸಿದೆ. ಅಂದರೆ ಏನೋ ನೀವು 1 ಲಕ್ಷ ರೂಪಾಯಿ ಕಟ್ಟಿರೋ ಅಮೌಂಟಲ್ಲಿ 20,000 ಹಿಡಿದ್ಬಿಟ್ಟು 80,000 ಅಕೌಂಟಿಗೆ ನಾವು ಟ್ರಾನ್ಸಾಕ್ಷನ್ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಥರ ನೀವು 50,000 ರೂಪಾಯಿ ಪೇ ಮಾಡಿದರೆ ನಿಮಗೆ 10,000 ರೂಪಾಯಿ ಕಟ್ಟಾಗಿ 40,000 ರೂಪಾಯಿ ಅಕೌಂಟಿಗೆ ಬರುತ್ತೆ ಅಂತ ಹೇಳಿಸ್ತಾರೆ. ಮಾತ್ರ ಇದು ಒಂದು ಸ್ವಲ್ಪ ಲೇಟ್, 2 ಮಂತ್ಸ್ 3 ಮಂತ್ಸ್ ಆಗ್ಬೋದು. ಯಾಕೆಂದರೆ ಕ್ಯಾನ್ಸಲ್ಸ್ ಮಾಡಿದ್ರೆ ಸರ್ಕಾರದಿಂದ ಹಣ ಬರಬೇಕಾಗುತ್ತೆ. ಹಾಗಾಗಿ ನೋಡಿ ಅಂತ ನಿಮಗೆ ತಿಳಿಸಿ, ನಾವು ಕ್ಯಾನ್ಸಲ್ ಮಾಡಿ ಅಂತ ಹೇಳೋಕ್ಕಲ್ಲ. ಇಷ್ಟು ದಿನ ವೆಯ್ಟ್ ಮಾಡಿದ್ರೆ ಕೆಲವೇ ತಿಂಗಳಲ್ಲಿ ಸರ್ಕಾರ ಕೊಡುತ್ತೆ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಾದು ನೋಡಬೇಕು. 5 ಇಯರ್ಸ್ ಕಾಯ್ದೀವಿ, ಸುಳ್ಳಲ್ಲ, ನಾವು ಕಾಯ್ದೀವಿ 5 ವರ್ಷ. ನಮ್ಮದು ಸಹ ಇಲ್ಲಿ ರೆಡಿಯಾಗಿಲ್ಲ, ಕೆಲಸನೇ ನಿಂತೋಗಿದೆ. ನಾವು ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿರೋರು ಕಂಪ್ಲೀಟಾಗಿ ಬಂದಾಗಿದೆ. ನಮಗೂ 5 ವರ್ಷ ಆಗಿದೆ ಅಂತಲೇ ಹೇಳ್ಬೋದು. ನಾವು ಇಲ್ಲಿ ತಿರುಗಾಡಿ ತಿರುಗಾಡಿ ನಮಗೂ ಸಾಕಾಗಿದ್ದಾವೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಬೇಜಾರಾಗುತ್ತೆ. ಸರ್ಕಾರ 5 ವರ್ಷ ತಗೊಂಡು ಮನೆಗಳು ಕೊಟ್ಟಿಲ್ಲ ಅಂತಂದರೆ ಎಂಥವ್ರಿಗೂ ಬೇಜಾರಾಗುತ್ತೆ. ಏನು ಮಾಡಬೇಕು ಅನ್ನೋದು ಇದಾಗುತ್ತೆ. ಅದು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸರ್ಕಾರ ಗಮನ ಹರಿಸಿ ಆದಷ್ಟು ಹಣ ಬಿಡುಗಡೆ ಮಾಡಬೇಕು ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ತಾ ಆದಿಶ್ರೀ ಅವರೇ, ನೀವು ಏನಾರ ಫ್ಲ್ಯಾಟ್ ಕ್ಯಾನ್ಸಲ್ ಮಾಡಲೇಬೇಕು ಅಂತಂದರೆ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಬೇಕಾಗುತ್ತೆ. ಇಲ್ಲಿ ನೇರವಾಗಿ ಆನ್ಲೈನಲ್ಲಿ ಕ್ಯಾನ್ಸಲ್ ಮಾಡೋದು ಇಲ್ಲ. ಇಲ್ಲಿ ಏನಿದ್ರು ಅರ್ಜಿ ಹಾಕೋಕ್ಕೆ, ಫ್ಲ್ಯಾಟ್ ಬುಕ್ ಮಾಡೋಕ್ಕೆ, ಈ ಥರ ವೆರಿಫೈ ಮಾಡೋಕ್ಕೆ ಮಾತ್ರ ಇಲ್ಲಿ ಆನ್ಲೈನ್ ವೆಬ್ಸೈಟಲ್ಲಿ ಇರುತ್ತೆ. ಅಷ್ಟು ಬಿಟ್ಟರೆ ನೀವು ಕ್ಯಾನ್ಸಲ್ ಮಾಡಬೇಕು ಅಂದರೆ ನೀವು ಇದ್ರ ಹತ್ರನೇ ಹೋಗ್ಬೇಕು. ಏನೋ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಅಲ್ಲಿ ಅರ್ಜಿ ಕೊಡಿ. ಏನೋ ನಿಮ್ಮ ಏನು ಹೇಳಿದ್ನೋ ಅವು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗಿ ನೀವು ಒಂದು ಅಪ್ಲಿಕೇಶನ್ ಬರ್ಕೊಟ್ಟು ಬನ್ನಿ. ಅವರು ನೇರವಾಗಿ ಇದು ವಿಧಾನಸಭೆ ಆಫೀಸ್ ಹತ್ರ ಕಳಿಸ್ತಾರೆ ಅಂತಲೇ ನಿಮಗೆ ಹೇಳ್ತೀನಿ. ಬನ್ನಿ, ನೆಕ್ಸ್ಟ್ ಕಮೆಂಟಲ್ಲಿ ಏನು ಕೇಳಿದ್ದಾರೆ ಅಂತ ನೋಡೋಣ. ಈಗ ಯಾಕೆ ಇವ್ರದ್ದೇ ಒಂದು ಜಸ್ಟು ಹೇಳಬೇಕಲ್ಲ, ಜಾಸ್ತಿ ಲೆಂತ್ ವಿಡಿಯೋ ಐತಿ, ಒಬ್ಬರು ಕಮೆಂಟ್ ಮಾತ್ರ ನಾನು ತಿಳಿಸ್ತೀನಿ. ಫ್ರೆಂಡ್, ನೆಕ್ಸ್ಟ್ ಕಮೆಂಟ್ ನಾವು ನೋಡೋಣ. ಇವರು ಸೀತಾರ ಅಂತ ಒಂದು ಕಮೆಂಟ್ ಹಾಕಿದ್ದಾರೆ. ಸೀತಾರ ಏನಂತ ಇವ್ರು ಕೇಳ್ತಾ ಇದ್ದಾರೆ, ಸರ್ ನಾವು ಬ್ಯಾಂಕಿಂದ 13 ಲಕ್ಷ ಫುಲ್ಲು ಲೋನ್ ತಗೊಂಡು ಸಬ್ಸಿಡಿಗೆ ಅಪ್ಲೈ ಮಾಡಬಹುದಾ ಅಂತ ಕೇಳ್ತಾ ಇದ್ದಾರೆ. ಯಾರೋ ಸೀತಾರ ಶ್ರೀ ಅಂತ. ಅಂದರೆ ನಾನೊಂದು BBMP 5 lakh ಸಹಾಯಧನಕ್ಕೆ ಒಂದು ಅರ್ಜಿ ಹೋದ ಬಿಟ್ಟಿದೆ, ಅವರು ಕಮೆಂಟ್ ಹಾಕಿದ್ದಾರೆ. ಏನಪ್ಪ ಅಂತಂದರೆ, ನಾವು ಈಗ ಫ್ಲ್ಯಾಟ್ ರೇಟ್ ಇದೆಯಲ್ಲ 13,20,000, 13,20,000 ನಾವು ಬ್ಯಾಂಕಲ್ಲಿ ಲೋನ್ ತೊಗೊಂಬಿಟ್ಟು ಆಮೇಲೆ ಇದಕ್ಕೆ ನಾವು ಅಪ್ಲಿಕೇಶನ್ ಹಾಕಿದ್ರೆ ಆ ಸಬ್ಸಿಡಿ ಹಣ ನಮಗೆ ಸಿಗುತ್ತಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ನೋಡಿ, ನೀವು ಕರೆಕ್ಟಾಗಿ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ರೆ ಏನೋ ಅನ್ನೋ ಗೊತ್ತಿಲ್ಲ, ನಿಮಗೆ ವಿಷಯ ತಿಳಿಸ್ಬಿಡ್ತೀನಿ.
ಸೀತಾ ಅವರೇ, ಇದು 13 ಲಕ್ಷ ಫ್ಲ್ಯಾಟು ನಾವು 1 BHKನ 2 BHKನ ಅಂತ ನಮಗೆ ಗೊತ್ತಾಗಿಲ್ಲ. ಬಟ್ ಹೇಳ್ತೀನಿ, 1 BHK ಮಾತ್ರ ನಿಮ್ಗೆ ತಿಳಿಸ್ತಾ ಇರೋದು. ಆ 1 BHKಗೆ ಟೋಟಲ್ ಅಮೌಂಟು 13,20,000 ರೂಪಾಯಿ. ಅದರಲ್ಲಿ ಸಬ್ಸಿಡಿ ಹಳೊಬ್ರು ಆದರೆ 11,20,000 ಇರುತ್ತೆ. ನೀವು 13 ಲಕ್ಷ ಹಾಕಿರೋದನ್ನು ಹೊಸಬ್ರು ಅನ್ನೋ ಕಾಣಿಸ್ತಾ ಇದೆ. ನಿಮಗೆ ಏನು ಈ ವಿಷಯ ಅಂದರೆ, 13,20,000 ರೂಪಾಯಿ ಟೋಟಲ್ ಅಮೌಂಟು. ಬಟ್ ನಿಮಗೆ ಸಬ್ಸಿಡಿ ಸಿಗುತ್ತೆ. ಅಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ SC ST ಅವರಿಗೆ 3.5 ಲಕ್ಷ ರೂಪಾಯಿ, ಜನರಲ್ ಕ್ಯಾಟಗರಿಗೆ 2,70,000 ರೂಪಾಯಿ. ಈ ಸಬ್ಸಿಡಿ ಹೊರತುಪಡಿಸಿದ್ರೆ ನೀವು 10.5 ಲಕ್ಷ ರೂಪಾಯಿ ಜನರಲ್ಗೆ ಆಗುತ್ತೆ, SC ST ಅವ್ರಿಗೆ 9,70,000 ಆಗುತ್ತೆ. ಬಟ್ ನೀವು 13 ಲಕ್ಷ ಲೋನ್ ಹೆಂಗೆ ಆಗುತ್ತೆ? ನೀವು ಫುಲ್ ಅಮೌಂಟು ಕಟ್ಟಬೇಕು ಅನ್ನೋ ಲೆಕ್ಕದಲ್ಲಿ ತಿಳ್ಕೊಂಡು ಮಿಸ್ಗೈಡ್ ಮಾಡ್ಕೊಂಡು ನೀವು ಕೇಳ್ತಾ ಇದ್ದೀರಾ. ಖಂಡಿತವಾಗೂ ಅದಿಲ್ಲ. ನೀವು ಕೇವಲ ಜನರಲ್ ಕ್ಯಾಟಗರಿಗೆ 10.5 ಲಕ್ಷ ರೂಪಾಯಿ, SC ST ಅವ್ರಿಗೆ 9,70,000 ರೂಪಾಯಿ ಮಾತ್ರ ಇರುತ್ತೆ. ಬಟ್ ನೀವು ಕೇಳ್ತಿರೋದು ನಾನು ಹೇಳ್ತೀನಿ, BBMP ಕಡೆಯಿಂದ ನಾವು ಲೋನ್ ಮಾಡಿಸ್ಕೊಂಡ್ರೂ ಸಹ ನಮಗೆ ಅರ್ಜಿ ಹಾಕ್ಬೋದಾ, ಅಮೃತ ಮಹೋತ್ಸವ ಅಡಿಯಲ್ಲಿ ಅರ್ಜಿ ಹಾಕ್ಬೋದಾ ಅಂತ ನೀವು ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಹಾಕ್ಬೋದು. ಇಲ್ಲಿ ನೀವು ಲೋನ್ ಮಾಡಿಸ್ಕೊಂಡಿದ್ದೀವಿ, ನಮಗೆ ಅಮೃತ ಮಹೋತ್ಸವ ಅಡಿಯಲ್ಲಿ ಅಮೌಂಟ್ ಸಿಗುತ್ತಾ ಸಿಗಲ್ವಾ ಅನ್ನೋದು ಕ್ವಶನು. ನಿಮಗೆ ನಾನು ತಿಳಿಸೋದಿಷ್ಟೇ, ಅಮೃತ ಮಹೋತ್ಸವ ಅಡಿಯಲ್ಲಿ ನೀವು ಏನಾರು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ರು ಸಹ ನೀವು ಅರ್ಜಿ ಸಲ್ಲಿಸ್ಬೋದು. ಬಟ್ ಈಗ ಏನಪ್ಪ ಅಂತಂದರೆ, ನೀವು ಅಮೃತ ಮಹೋತ್ಸವ ಅಡಿಯಲ್ಲಿ ಈಗ ನೀವು ಅರ್ಜಿ ಸಲ್ಲಿಸೋಕ್ಕಾಗಲ್ಲ. ಯಾಕೆ ಅಂದರೆ ಅದು ಇನ್ನೂ ಬಿಟ್ಟಿಲ್ಲ. ಇನ್ನು ನೀವು ಅಮೃತ ಮಹೋತ್ಸವ ಅಡಿ 5 ಲಕ್ಷ ಸಹಾಯಧನಕ್ಕೆ ಬಿಟ್ಟಿಲ್ಲ. ಅದು ಬಿಟ್ಟಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಏನೋ GBA gate Bengaluru ಇದು ಪ್ರಾಂತ್ಯ ವಿಭಾಗ ಮಾಡೋದ್ರಿಂದ ಅದು ಆಯ್ತಾ ಇಲ್ಲ. ಈಗ ಮತ್ತೆ ಎಲೆಕ್ಷನ್ ಬೇರೆ ಶುರುವಾಗ್ತಾ ಇದೆ. ಹಾಗಾಗಿ ಇದು ಅಮೃತ ಮಹೋತ್ಸವ ಯೋಜನೆ ಈ ಸದ್ಯಕ್ಕೆ ಬಿಡೋ ಡೌಟು ಅನಿಸ್ತೈತೆ. ಹಂಗೇನಾರು ಮಿಸ್ ಆಗಿಬಿಟ್ರೆ ನಿಮಗೆ ಖಂಡಿತವಾಗಿ ತಿಳಿಸ್ತೀನಿ. ಮತ್ತು ನೀವು ಮಿಸ್ ಆಗಿಬಿಟ್ರೆ ನೀವು ಅಪ್ಲಿಕೇಶನ್ ಖಂಡಿತವಾಗಿ ನೀವು ಹಾಕ್ಬೋದು. ನಾವು ಬ್ಯಾಂಕ್ ಲೋನ್ ಮಾಡಿಸ್ಕೊಬಿಟ್ಟಿದ್ವಿ, 1 ಲಕ್ಷ ವಸತಿ ಯೋಜನೆಯಲ್ಲಿ ಒಂದು 5 ಲಕ್ಷನ 10 ಲಕ್ಷನ ಬ್ಯಾಂಕ್ ಲೋನ್ ಮಾಡಿಸ್ಕೊಬಿಟ್ಟಿದ್ವಿ. ಬಟ್ ನಮಗೆ ಇಲ್ಲಿ BBMP ಕಡೆಯಿಂದ ಸಹಾಯಧನ ಸಿಗುತ್ತಾ ಇಲ್ವೋ ಅನ್ನೋದಿಲ್ಲ. ಖಂಡಿತವಾಗಿ ನೀವು ಅರ್ಜಿ ಸಲ್ಲಿಸಿದಾಗ ನಿಮಗೆ ಅಲ್ಲಿ ನೀವು ಆಯ್ಕೆ ಆಗಬೇಕು. ಸೆಲೆಕ್ಟ್ ಆಗಿ ನೀವು ಆಯ್ಕೆ ಆದಾಗ ಆ ಅಕೌಂಟು ನಿಮ್ಮ ರಾಜೀವ್ ಗಾಂಧಿ ವಸತಿ ನಿಮಗೆ ಬರುತ್ತೆ. ಬಟ್ ನೀವು ಬ್ಯಾಂಕ್ ಲೋನ್ ತಗೊಂಡಿದ್ರು ಸಹ ಆ ಅಮೌಂಟು ಬ್ಯಾಂಕ್ನವ್ರಿಗೆ ಕೊಡ್ತಾರೆ. ಏನು ನಿಮ್ಗೆ ಏನಾರು BBMP ಕಡೆಯಿಂದ 5 ಲಕ್ಷ ಸಹಾಯಧನ ಆಯಿತು ಅಂದರೆ, ಒಂದು ಫಾರ್ ಎಕ್ಸಾಂಪಲ್ ನೀವು 8 ಲಕ್ಷ ರೂಪಾಯಿ ಲೋನ್ ತಗೊಂಡಿರ್ತೀರ ಅನ್ಕೊಳ್ರಿ ಬ್ಯಾಂಕಲ್ಲಿ. ಈ 8 ಲಕ್ಷ ರೂಪಾಯಿ ಲೋನ್ ತಗೊಂಡಾಗ ನಿಮಗೆ 5 ಲಕ್ಷ ರೂಪಾಯಿ ಸಹಾಯಧನ ನಿಮ್ಗೆ ಸಿಗುತ್ತೆ. BBMP ಕಡೆಯಿಂದ ನೀವು ಅರ್ಜಿ ಹಾಕಿ ಸೆಲೆಕ್ಟ್ ಆಗಿ, ನಿಮ್ಗೆ ಏನೋ ಸೆಲೆಕ್ಟ್ ಆಗಿ 5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಯಿತು ಅಂದರೆ, ಆ 5 ಲಕ್ಷ ರೂಪಾಯಿ ನಿಮಗೆ ಬ್ಯಾಂಕಲ್ಲಿ ನಿಮ್ಮ ರಾಜೀವ್ ಗಾಂಧಿ ವಸತಿ ನಿಗಮ ಬ್ಯಾಂಕಲ್ಲಿ ಬಂದು ಜಮೆ ಆಗುತ್ತೆ. ಅದರ ನಂತರ ಅವರು ಆ ಬ್ಯಾಂಕ್ನವ್ರಿಗೆ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಅಂದರೆ ಅವರು ತಿಳಿಸಿದ್ದಾರೆ, ಇವರು ರಾಜೀವ್ ಗಾಂಧಿ ವಸತಿ ನಿಗಮ ಹೆಸರು ಈಗ ನೀವು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡ್ರೆ ಸಹ ನಿಮ್ಮ ಸಬ್ಸಿಡಿ ಬಂದರೆ ಅದನ್ನ ನಾವು ನಿಮ್ಮ ಸಾಲಕ್ಕೆ ಟ್ರಾನ್ಸಾಕ್ಷನ್ ಮಾಡ್ತೀವಿ. ಈಗ 8 ಲಕ್ಷದಲ್ಲಿ 5 ಲಕ್ಷ ನೀವು ಟ್ರಾನ್ಸಾಕ್ಷನ್ ಮಾಡಿದ್ರೆ ಇನ್ನು ಮಿಕ್ಕಿದ 3 ಲಕ್ಷ ಬ್ಯಾಲೆನ್ಸು ನೀವು ಬ್ಯಾಂಕ್ ಲೋನಲ್ಲಿ ಕಟ್ಕೊಂಡು ಹೋಗ್ಬೋದು ಅಂತ ತಿಳಿಸೋದು. ಏನು ತೊಂದರೆ ಇಲ್ಲ. ನಿಮ್ಗೆ ಏನಾರ BBMP ಕಡೆಯಿಂದ ನೀವು ಲೋನ್ ಮಾಡಿಸ್ಕೊಂಡು ನೀವು ಮನೇಲಿ ಇದ್ದರೂ ಸಹ, 1BHK flat ಮನೇಲಿ ಇದ್ದರೂ ಸಹ, ನೀವು ಒಂದು ವರ್ಷ ಇದ್ದರೂ ಸಹ ಆ ಲೋನಲ್ಲಿ ನಿಮಗೆ ಸಹಾಯಧನ ಸಿಕ್ಕಿದ್ರೆ ಖಂಡಿತವಾಗಿ ಲೋನ್ಗೆ ಅದು ಆ್ಯಡ್ ಆಗುತ್ತೆ. ಇನ್ನು ಮಿಕ್ಕಿದ ಬ್ಯಾಲೆನ್ಸು ಏನು ಲೋನ್ ಬ್ಯಾಲೆನ್ಸ್ ಇದ್ದರೆ ನೀವು ಕಟ್ಟಬೇಕಾಗುತ್ತೆ. ಹಂಗೂ ನಿಮಗೆ ಬ್ಯಾಲೆನ್ಸ್ ಇಲ್ಲ ಅಂದರೆ ನಿಮಗೆ ಅದು ಕ್ಲೋಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ತೀನಿ. ಫುಲ್ಲು ಕ್ಯಾಶ್ ಕಟ್ಟಿರೋರು ಆದರೆ ಒಂದು ಸ್ವಲ್ಪ ಇದಾಗುತ್ತೆ, ಯಾಕೆಂದರೆ ಫುಲ್ ಕ್ಯಾಶ್ ಕಟ್ಟಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತೀರ. BBMP ಸಹಾಯಧನ ಬಂದರೂ ಅದು ಸರ್ಕಾರ ಅಕೌಂಟಿಗೆ ಹಾಕಲ್ಲ, ಅದೇನಿದ್ರು ಅಲ್ಲಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಡೌಟ್ ಅದು. ಬಟ್ ಇಲ್ಲಿ ನಿಮ್ಗೆ ಏನಪ್ಪ ಅಂದರೆ, ನೀವು ಬ್ಯಾಂಕ್ ಲೋನ್ ಇದ್ದರೆ ಖಂಡಿತವಾಗಿ ಆ ಬ್ಯಾಂಕ್ ಲೋನ್ಗೆ ಈ ಹಣ ಟ್ರಾನ್ಸ್ಫರ್ಸ್ ಆಗುತ್ತೆ. ಆ ಬ್ಯಾಲೆನ್ಸ್ ಏನಾರು ಇದ್ದರೆ ನೀವು ಬ್ಯಾಲೆನ್ಸ್ ಅಮೌಂಟ್ ಕಟ್ಟಿದ್ರೆ ಸಾಕು ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ಕೇಳಿರೋ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳ್ತಾ, ನೆಕ್ಸ್ಟು ವೀಡಿಯೋದಲ್ಲಿ ಸಾಕಷ್ಟು ಕಮೆಂಟ್ಗಳಿದ್ದರೆ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಇನ್ನು ಮುಂದೆ ನಿಮಗೆ ಈ ಕಮೆಂಟ್ಗಳಿಗೆ ಆದಷ್ಟು ಉತ್ತರ ನಾನು ಕೊಡ್ತೀನಿ. ನಿಮಗೆ ಡೌಟ್ಸ್ ಇರೋವಂಥವು ಕೇಳಿ ಅಂತ ಹೇಳ್ತಾ ಹೇಳ್ತೀನಿ.